ನಮ್ಮೆಲ್ಲರ ಧೀಮಂತ ನಾಯಕರು, ಕೆಪಿಸಿಸಿ ಅಧ್ಯಕ್ಷರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಮುಂಚಿನ ದಿವಸಗಳಲ್ಲಿ ಈ ಎರಡೂ ಪಕ್ಷದವರು Siddaramaiah ನವ್ರಿಗೆ, DK Shivakumar ಅವ್ರಿಗೆ ಇವರಿಬ್ಬರಿಗೂ ಆಗಲ್ಲ ಅಂತ ಹೇಳಿ ಬಹಳ ತಂದಿಡುವಂಥ ಪ್ರಯತ್ನ ಮಾಡ್ತಾ ಇದ್ರು. ಜೋಡಿ ಎತ್ತುಗಳ ಥರ ಈ 1.25 ವರ್ಷದಲ್ಲಿ ಇವರಿಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಆದ್ರಿಂದ ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಪ್ರದೀಪ್ ಈಶ್ವರ ಭಾಳಷ್ಟು ಜೋರಾಗಿ ಹೇಳ್ತಾ ಇದ್ದ, ನನಗೆ ಅವನ ಥರ ಜೋರಾಗಿ ಡೈಲಾಗ್ ಹೊಡಿಯೋಕೆ ಬರಲ್ಲ, ಮಾತಿನ ಮಲ್ಲ ಅವನು. ಅವನು ಹೇಳ್ತಾ ಇದ್ದ, ಸುರೇಶ್ ಅಣ್ಣವ್ರಿಗೆ ರಾಮನಗರದ ಜನತೆ ಅವ್ರಿಗೆ ಕೂಲಿ ಕೇಳಿದ್ರು ಕೆಲಸ ಮಾಡಿ ಕೆಲಸ ಪಾಪ ಅವ್ರಿಗೆ ಕೊಟ್ಟಿಲ್ಲ. ಅದಂತೂ ಸತ್ಯ, ನೀವು ಒಪ್ಕೊಬೇಕಾಗ್ತದೆ. ಇಲ್ಲಿರೋರ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅವ್ರು ಪಟ್ಟಂತಹ ಕಷ್ಟ, ನಿಮಗೆ ಮಾಡಿದಂಥ ಸೇವೆಗೆ ಅವ್ರಿಗೆ ಪ್ರತಿಫಲ ಸಿಗಲಿಲ್ಲ. ಆದರೆ ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ, DK Shivakumar ಅವ್ರನ್ನ ಯಾರೇನು ಮಾಡೋಕ್ಕಾಗಲ್ಲ. ಆದರೆ ಅತ್ಯಂತ ಕಷ್ಟಪಟ್ಟಂಥ ವ್ಯಕ್ತಿ, ಇಡೀ ನಾನು ಮುಂಚೆ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ಇಡೀ ದೇಶದಲ್ಲಿ ಅತ್ಯಂತ ಕ್ರಿಯಾಶೀಲ MP ಯಾರಾದರೂ ಈ ದೇಶದಲ್ಲಿ ಇದ್ರೆ ಅದು DK Suresh ಅವರು ಅಂತ ಹೇಳಿದ್ದೆ. ಅದು ಯಾವ ಮೋಡಿಗೆ ನೀವು ರಾಮನಗರ ಜನತೆ ಒಳಗಾದ್ರೂ ಗೊತ್ತಿಲ್ಲ, ಅವ್ರೇನು ತಪ್ಪು ಮಾಡಿದ್ರಿ ಅಂತ ನೀವು ಶಿಕ್ಷೆ ಕೊಟ್ಟರು ಅಂತ ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಆದರೆ ಮುಂದಿನ ದಿವಸಗಳಲ್ಲಿ DK Shivakumar ಅವ್ರನ್ನ ನೀವು ಯಾವ ಥರ ಬೆಳೆಸಿ ದೊಡ್ಡ ಸ್ಥಾನದಲ್ಲಿ ಇಟ್ಟಿದ್ದೀರಿ, ಅದೇ ಥರ DK Suresh ಅಣ್ಣವ್ರನ್ನು ನೀವು ಇಡಬೇಕು. ಅವರು ನಿಮ್ಮ ಜೊತೆ ಇದ್ದು ಕೆಲಸ ಮಾಡೋರು. ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, Siddaramaiah ನವ್ರ ಮೇಲೆ ಇರಲಿ, DK Shivakumar ಸಾಹೇಬ್ರ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾವು ಇದೇ ಥರ ಕಾರ್ಯಕ್ರಮಗಳನ್ನ ಮೈಸೂರು ತನಕ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. BJP ಅವರು, JDS ಅವರು ಅದೇನೋ ಮಾಡ್ಕೊಂಡು ಅನೈತಿಕ ಸಂಬಂಧ ಮಾಡ್ಕೊಂಡು ಈ ರ್ಯಾಲಿ ಮಾಡ್ತಾವ್ರಲ್ಲ, ಇದು BJP JDS rally ಅಲ್ಲ, ಕಾಲ್ನಡಿಗೆ ಯಾತ್ರೆ ಅಲ್ಲ, ಶವಯಾತ್ರೆ. ಇದನ್ನೆಲ್ಲ ನಾವು ವಿರೋಧ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದೀರಿ. ನಿಮ್ಗೆಲ್ರಿಗೂ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸಮಿತಿಯ ಪರವಾಗಿ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.
ಧನ್ಯವಾದಗಳು ಸರ್. ಈಗ ಶಾಸಕರಾದ.